ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ದೀಪದ ಬೆಳಕಿನಲ್ಲಿ ಕತ್ತಲು ದೂರ ಸರಿಯುವಂತೆ ನಮ್ಮಲ್ಲಿ ಇರುವ ಕೋಪ, ಅಹಂ ದೂರವಾಗಲಿ, ಪ್ರೀತಿಯ ಬೆಳಕು ಹರಡಲಿ. ದೀಪಾವಳಿ ಹಬ್ಬದ ಮತ್ತು ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಹಾರುಗೇರಿ ಶ್ರೀ ಶಿವಲಿಂಗೇಶ್ವರ ಆಟೋಮೊಬೈಲ್ಸ್ ಮತ್ತು ಯಥರ್ ಎಲೆಕ್ಟ್ರಿಕಲ್ ಬೈಕ್ ಶೋರೂಮ್ ಮಾಲೀಕರು ಸಿದ್ದು ಮೋಶಿ ಇವರಿಂದ. ಅಷ್ಟೇ ಅಲ್ಲದೆ ಎಂಟು ವರ್ಷ ವಾರಂಟಿಯೊಂದಿಗೆ ಯಥರ್ ಎಲೆಕ್ಟ್ರಿಕಲ್ ಬೈಕ್ ಮಾರಾಟಗಾರರು, ಎಲ್ಲ ಕಂಪನಿಗಳ ಮ- ಹತ್ತು ವರ್ಷಗಳ ಅನುಭವವುಳ್ಳ ಮೆಕ್ಯಾನಿಕ್ಗಳಿಂದ ಸರ್ವಿಸ್ ಹಾಗೂ ಸ್ಪೇರ್ಸ್ಗಳು ಯೋಗ್ಯ ದರದಲ್ಲಿ ಸಿಗುತ್ತೆ. ಕೂಡಲೇ ಸಂಪರ್ಕಿಸಿ ಕಾಲೇಜ್ ರೋಡ್, ಹಾರುಗೇರಿ. ಮೊಬೈಲ್ ಸಂಖ್ಯೆ ಒಂಬತ್ತು ಐದು ಮೂರು ಐದು ಒಂಬತ್ತು ನಾಲ್ಕು ಒಂಬತ್ತು ಸೊನ್ನೆ ಎಂಟು ನಾಲ್ಕು.